ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಭುವನ ಹನು ಲೋಕೇಶ್. ನವರಾತ್ರಿಯ 8ನೇ ದಿನ ಸೆಪ್ಟೆಂಬರ್ 29ನೇ ತಾರೀಕು ಸೋಮವಾರ. ಈ ಒಂದು ದಿನದಂದು ಅಂದರೆ 8ನೇ ದಿನ ಮಹಾಗೌರಿಯನ್ನು ನಾವು ಆ ಒಂದು ಸ್ವರೂಪವನ್ನು ನೋಡ್ತೇವೆ. ಮಹಾಗೌರಿ ಇವಳು ಶ್ರದ್ಧತೆ ಮತ್ತು ಮಂಗಳಕರವಾದಂತಹ ರೂಪವನ್ನು ಧರಿಸಿರುವಂತಹ ತಾಯಿಯಾಗಿರ್ತಾಳೆ. ಸೌಂದರ್ಯ ಹಾಗೇನೆ ಪರಿಶುದ್ಧತೆಯ ಅಧಿದೇವತೆ ಕೂಡ ಆಗಿರ್ತಾಳೆ. ಈಕೆಯನ್ನು ಪೂಜಿಸೋದ್ರಿಂದಾಗಿ ನಮ್ಮಲ್ಲಿ ಧೈರ್ಯ ಅನ್ನುವಂಥದ್ದು ಹೆಚ್ಚಾಗ್ತದೆ, ಶ್ರದ್ಧತೆ ಅನ್ನುವಂತಹದ್ದು ಹಾಗೂ ಏನು ಒಂದು ಹೆಣ್ಣಿನಲ್ಲಿರುವಂತಹ ಸೌಂದರ್ಯ ಅನ್ನುವಂಥದ್ದು ಹೆಚ್ಚಾಗಲಿಕ್ಕೆ ಈ ತಾಯಿಯ ಒಂದು ಆಶೀರ್ವಾದ ಅನ್ನುವಂಥದ್ದು ಬೇಕಾಗ್ತದೆ. ಹಾಗೆಯೇ ಈಕೆಗೆ ಬಹಳ ಪ್ರಿಯವಾಗಿರುವಂತಹ ನೈವೇದ್ಯ ಅಂದರೆ ತೆಂಗಿನಕಾಯಿ ಅಥವಾ ಕಡಲೆಕಾಳಿನಿಂದ ತಯಾರು ಮಾಡಿದಂತಹ ಒಂದು ಖಾದ್ಯವನ್ನು ಸಮರ್ಪಣೆ ಮಾಡೋದ್ರಿಂದಾಗಿ ಬಹಳ ಬೇಗನೆ ಈಕೆ ನಿಮಗೆ ಒಲಿತಾಳೆ. ಹಾಗೆಯೇ ಈ ತಾಯಿಗೆ ಆ ಒಂದು ಅರ್ಪಿಸಬೇಕಾದಂತಹ ಬಣ್ಣ ಯಾವುದಪ್ಪ ಅಂದರೆ ನವಿಲು ಬಣ್ಣ. ಈ ಒಂದು ನವಿಲು ಕಲರ್ ಇಲ್ಲಿರುವಂತಹ ನೆವಿ ಬ್ಲೂ ಅಂತಾರಲ್ಲ, ಆ ರೀತಿಯಾದಂತಹ ಬಣ್ಣವನ್ನು ಅರ್ಪಿಸಬಹುದು. ಹಾಗೆಯೇ ನೀವು ಧರಿಸುವಾಗಲೂ ಕೂಡ ಆ ಬಣ್ಣವನ್ನು ಅರ್ಪಿಸೋದ್ರಿಂದಾಗಿ ಆ ದೇವಿಯ ಅನುಗ್ರಹ ಅನ್ನುವಂಥದ್ದಾಗ್ತದೆ. ಇನ್ನು ನಿಮ್ಮ ಜೀವನದಲ್ಲಿ ಹೆಚ್ಚು ಸಮಸ್ಯೆಗಳಿದೆ, ಅದಕ್ಕೆ ಪರಿಹಾರ ಬೇಕು ಅಂದರೆ ಕೆಳಗೆ ಕಾಣ್ತಾ ಇರುವಂಥ ಗುರುಜಿಯ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಫಾಲೋ ಮಾಡಿ.